ಎಲ್ರಿಗೂ ನಮಸ್ಕಾರ. ಇದು ಷಷ್ಠಿ ಹಬ್ಬದ ಮಿನಿ ವ್ಲಾಗ್ ಆಗಿರುತ್ತೆ. ಷಷ್ಠಿ ಹಬ್ಬ ಅಂದರೆ ತರಕಾರಿಗಳಿಗೆ ಹಬ್ಬ ಅಂತ ಅನಿಸುತ್ತೆ. ಎಲ್ಲರೂ ಕೂಡ ಎಲ್ಲರ ಮನೆಗೂ ತರಕಾರಿಗಳನ್ನು ಹಂಚಿ ವಿವಿಧ ರೀತಿಯ ತರಕಾರಿ ಎಲ್ಲನೂ ಹಾಕಿ ಸಾಂಬಾರು ಮಾಡಿ ಉಗ್ಗಿಯನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಷಷ್ಠಿ ಹಬ್ಬನ ಆಚರಿಸ್ತೀವಿ. ಸೊ ಇನ್ನೊಂದು ತುಂಬ ವಿಶೇಷವಾಗಿದ್ದೇನು ಅಂತ ಅಂದರೆ, ಚರ್ಮದ ಕಾಯಿಲೆಗಳೇನಾದರೂ ಇದ್ದರೆ ಷಷ್ಠಿ ಹಬ್ಬದ ದಿನ ನಿಮಗೆ ಅರ್ಕೆ ಮಾಡಿಕೊಂಡು ಬರೀ ನೆಲದಲ್ಲಿ ಊಟ ಮಾಡೋದು ಕೂಡ ರೂಢಿ ಇರುತ್ತೆ.
ಸುಬ್ರಹ್ಮಣ್ಯ
ಸೊ ಇದೊಂದು ತುಂಬ ವಿಶೇಷತೆ.
ಹಾಗೆ
ಪಾಂಡಿಚೇರಿಯಲ್ಲಿ ಯಾರು ಕೂಡ ತರಕಾರಿಗಳನ್ನು ಹಂಚೋದಿಲ್ಲ, ಆದರೆ ಷಷ್ಠಿನ ಆಚರಿಸ್ತಾರೆ. ಸೊ ನಾವು ಕೂಡ ಅದೇ ರೀತಿ ಆಚರಣೆ ಮಾಡಿದ್ವಿ.
ಹಾಗೆ
ನಮ್ಮ ಮನಸ್ಸಲ್ಲಾಗಿರಲಿ ಮನೆಗಳಲ್ಲಾಗಿರಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಮಾಡೋ ಕೆಲಸ ಎಲ್ಲ ಪಾಸಿಟಿವ್ ಆಗೇ ಇರುತ್ತೆ, ಸಕ್ಸಸ್ಫುಲ್ಲಾಗಿ ಮುಗಿಯುತ್ತೆ. ಬಟ್ ಸಕ್ಸಸ್ ಅನ್ನೋದು ತುಂಬ ಲೇಟಾಗಿ ಸಿಗ್ಬೋದು, ಆದರೆ ಹಂಡ್ರೆಡ್ ಪರ್ಸೆಂಟು ನಾವು ಇರೋವರೆಗೂ ಮರೆಯೋಕ್ಕಾಗದಿರುವಂಥ ಒಂದು ಸಕ್ಸಸ್ನ ನಾವು ಪಡ್ಕೊಬಹುದು. ಅದೇ ನೆಗೆಟಿವ್ ಆಗಿ ಎನಿ ಟೈಮ್ ನಾವು ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ನಾವು ಎಷ್ಟೇ ದುಡಿದ್ರೂ ನಮಗೆ ಅದು ಕೈ ಹಿಡಿಯೋದೂ ಇಲ್ಲ, ಅದು ಸಕ್ಸಸ್ ಆಗಿ ಮುಗಿಯೋದೂ ಇಲ್ಲ.
ಹಾಗೆ
ಹಾಗೆ ಈ ಮಾತನ್ನು ಸುಮ್ಮನೆ ಹೇಳಬೇಕು ಅಂತ ಅನ್ನಿಸ್ತು ನನಗೆ. ಸೊ ನನಗೆ ತುಂಬ ಕಮೆಂಟಲ್ಲಿ ಕೇಳಿದ್ದು ಕಳಸದೊಳಗಡೆ ಏನೆಲ್ಲ ಹಾಕಿ ಕಳಸನ ಇಡ್ತೀರಿ ಅಂತ. ಸೊ ಹಾಗಾಗಿ ಕ್ಲಿಯರಾಗಿ ತೋರಿಸಿದ್ದೀನಿ.
ಹಾಗೆ
ಇನ್ನೊಂದು ಕಮೆಂಟು ಹೆಚ್ಚಾಗಿ ಬಂದಿರುವಂಥದ್ದು, ತೀರ್ಥದ ಪೌಡರ್ನ ನೀವು ಮನೇಲೇ ಪ್ರಿಪೇರ್ ಮಾಡ್ಕೊಂಡ್ರೆ ಹೊರಗಡೆಯಿಂದ ತಂದ್ರ, ಹಾಗೆ ಹೇಗೆ ಆ ಪೌಡರ್ನ ಪ್ರಿಪೇರ್ ಮಾಡ್ಕೊಳ್ಳೋದು, ನೀರಲ್ಲಿ ಏನು ಮಿಕ್ಸ್ ಮಾಡಿದ್ರಿ, ಇಷ್ಟು ಕ್ವಶನ್ನು. ಸೊ ಹಾಗೆ ನಾನು ಈ ಪೌಡರ್ನ ಯಾವ ರೀತಿ ಮಾಡೋದು ಅಂತ ಲಾಂಗ್ ವಿಡಿಯೋದಲ್ಲಿ ಪೋಸ್ಟ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಬಹುದು.
ಹಾಗೆ
ಪೂಜೆ ರೂಮಲ್ಲಿ ದಿನನಿತ್ಯ ದೀಪ ಹಚ್ಚಬೇಕಾದ್ರೆ ಬತ್ತಿ ಸರಿ ಮಾಡಿ ದೀಪ ಹಚ್ತೀವಿ. ಸೊ ಎಣ್ಣೆಕಾಯಿನ ಒರೆಸ್ಕೊಳ್ಳೋಕ್ಕೆ ಹಾಗೆ ಕುಂಕುಮ ಒರೆಸ್ಕೊಳ್ಳೋಕ್ಕೆ ಅಂತ ಒಂದು ಹ್ಯಾಂಗಿಂಗ್ ಟವಲ್ನ ಹ್ಯಾಂಗ್ ಮಾಡಿದ್ದೀನಿ.
ನನಗಂತೂ
ತುಂಬ ಹೆಲ್ಪ್ಫುಲ್ ಆಗಿದೆ. ಈ ರೀತಿ ಕೆಲವೊಂದು ಚಿಕ್ಕ ಪುಟ್ಟ ಕ್ಲೀನಿಂಗ್ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ಪೂಜೆ ರೂಮು ನೋಡೋಕ್ಕೆ ತುಂಬ ಕ್ಲೀನಾಗಿರುತ್ತೆ.
ಹಾಗೆ ಯಾವಾಗಲೂ
ಅಷ್ಟೇ, ಖಾಲಿ ದೀಪದ ಒಳಗಡೆ ಬತ್ತಿ ಹಾಕಿ ಆಮೇಲೆ ಎಣ್ಣೆ ಹಾಕಿ ದೀಪನ ಹಚ್ಚಬಾರ್ದು. ಬತ್ತಿ ಹಾಕೋಕ್ಕಿಂತ ಮೊದಲೇ ದೀಪದೊಳಗಡೆ ಎಣ್ಣೆ ಹಾಕಿ ಆಮೇಲೆ ಬತ್ತಿ ಇಟ್ಟು ದೀಪನ ಸಿಹಿ ತಿಂಡಿಗಳು, ಹಣ್ಣುಗಳನ್ನೆಲ್ಲ ನೈವೇದ್ಯಕ್ಕೆ ಇಟ್ಟು ಇವತ್ತಿನ ಷಷ್ಠಿ ಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ.
ಹಾಗೆ ಮಾಡಿರೋ.
ಪಾಂಡಿಚೇರಿಯಲ್ಲಿ ಇವಾಗ ಕಾರ್ತಿಕ ಮಾಸ ಸ್ಟಾರ್ಟ್ ಆಗಿದೆ. ದಿನನಿತ್ಯ ಹೊಸ್ತಿಲ ಹತ್ರ ದೀಪ ಎಲ್ಲ ಹಚ್ಚಿ ಹಾಗೆ ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿ ಪೂಜೆ ಮಾಡೋದು. ಸೊ ಇಷ್ಟೇ ಪೂಜೆ ವಿವರ. ಹಾಗೆ ಎಲ್ಲರೂ ಕೂಡ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ. ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ ತುಂಬ ಖುಷಿಯಾಗುತ್ತೆ. ಸೊ ಎಲ್ರಿಗೂ ಕೂಡ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೆ ಈ ವ್ಲಾಗ್ ಇಷ್ಟ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಟ್ಟರೆ ನನಗೆ ಎಲ್ಲ ನ್ಯೂ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching and subscribe my channel.